ನಿದ್ರೆ ಬಂತು ಎಂದಾಗ ದನ, ನಾಯಿ, ಬೆಕ್ಕು ದಡಕ್ಕೆಂದು ಬಿದ್ದಂತೆ ಮನುಷ್ಯನೂ ಕೂಡ ಬೀಳುವುದಲ್ಲ, ಅದು ಬೀಳುವುದು ಚಂದವೂ ಅಲ್ಲ. ಹಗಲು ನಮ್ಮ ಕಣ್ಣುಗಳನ್ನು ಅರಳಿಸಿಕೊಂಡು ನಾವು ಹೊರಜಗತ್ತನ್ನು ಚೆನ್ನಾಗಿ ನೋಡುವೆವು. ನಿಜ, ರಾತ್ರಿ ಮಲಗುವ ಮೊದಲು ಆ ಎರಡೂ ಕಣ್ಣುಗಳನ್ನು ಕ್ಷಣಕಾಲ ಮುಚ್ಚಿಕೊಂಡು ಹೃದಯದತ್ತ ಕೇಂದ್ರೀಕರಿಸಿ ನಿಮ್ಮ ಇಷ್ಟದೇವರು ಅಲ್ಲಿದ್ದು ನಿಮಿಷಕ್ಕೆ 72 ಬಾರಿ ಹೃದಯವನ್ನು ಪಂಪಿಸುತ್ತಿದ್ದಾನೆ ಎಂದು ತಿಳಿದುಕೊಂಡು ಆತನಿಗೆ thanks ಕೊಡಿ. ಉದಾಹರಣೆಗೆ, ನೀವು ಶಿವಭಕ್ತರಾಗಿದ್ದಲ್ಲಿ, ಹೇ ಶಿವಪರಮಾತ್ಮ, ಈ ದಿನವಿಡೀ ನನ್ನ ಹೃದಯ ಮಂದಿರದಲ್ಲಿ ನೀನಿದ್ದು ಅವಿರತವಾಗಿ ದುಡಿದು ನನ್ನ ಚಟುವಟಿಕೆಗಳಿಗೆಲ್ಲ ಶಕ್ತಿ ತುಂಬಿ ಸಾಂಗವಾಗುವಂತೆ ಹರಸುತ್ತಿದ್ದಿ. ತುಂಬ ತುಂಬ thanks. ನೀನಿಲ್ಲದಿದ್ದರೆ ನಾನು ಹೆಣವಾಗುತ್ತಿದ್ದೆ ನಿಜ. ಅಂದರೆ ನನ್ನ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳಿಗೆಲ್ಲ ನೀನೇ ಕಾರಣ, ನೀನೊಬ್ಬನೇ ಕಾರಣ. ಹೇ ದೇವ, ನೀನೇ ಸನ್ನೆ, ನಾನು ಸೊನ್ನೆ. ನೀನಿರುವುದರಿಂದಾಗಿ ಈ ಜೀವ ಶಿವವಾಗಿದೆ ಈಗ, ಇಲ್ಲವಾದರೆ ಕೊಳೆತು ನಾರುವ ಶವವೇ. ಈ ದಿನವಿಡೀ ನೀನಿದ್ದಿ ನನ್ನೊಂದಿಗೆ, ನಿನ್ನಿಂದಾಗಿಯೇ ನನ್ನ ಎಲ್ಲ ಕೆಲಸ ಕಾರ್ಯಗಳು ಸಾಂಗವಾಗಿಯೇ ನೆರವೇರಿವೆ. ಆ ನಿಮಿತ್ತ ಅನಂತ ಕೃತಜ್ಞಗಳನ್ನು ನಿನಗರ್ಪಿಸುವ ದೇವ, ಅನಂತ ಅನಂತ ವಂದನೆಗಳು ದೇವ, ದೇವಾದಿದೇವ. ನನ್ನ ಸಂಚಿತ ಕರ್ಮದ ಹೊರೆಯನ್ನೆಲ್ಲ ಕರಗಿಸಿ ಶ್ರದ್ಧಾ ಭಕ್ತಿ ಸುದೃಢವಾಗುವಂತೆ ಹರಸಿ ಕಾಪಾಡು ದೇವ ಎಂದೇ ನೀವು ಬೇಡಿ ಬಾಡುತ್ತಾ ಮಲಗುವ ಕೋಣೆಯಲ್ಲಿರುವ ಶಿವದೇವರ ಚಿತ್ರಕ್ಕೆ ಕರ್ಪೂರಾರತಿ ಮಾಡಿಬಿಡಿ. ಅಂತಿಮ ಕಾಲದಲ್ಲಿ ಶಿವರೂಪದಲ್ಲಿಯೇ ಎಲ್ಲರಿಗೂ ಶಿವದೇವರು ತನ್ನ ದರ್ಶನವನ್ನು ಕೊಡುತ್ತಾನೆ. ಆದರೆ ಸ್ವಲ್ಪವಾದರೂ ಸುಸಂಸ್ಕಾರ ಇರುವವನಲ್ಲಿ ಆ ಶಿವನ ಜಟೆ, ನೀಲಕಂಠ, ಶಿರದಲ್ಲಿರುವ ಗಂಗೆ, ಚಂದ್ರ ಇವುಗಳೆಲ್ಲ ಸ್ಪಷ್ಟವಾಗಿ ಗೋಚರಿಸಿ ಆತ ಕೈಜೋಡಿಸುತ್ತಾನೆ. ನಮಿಸಿಕೊಂಡು ಬಂದೆದೇವಾ ಎಂದು ದನಿಗೂಡಿಸಿದರೆ ಇನ್ನೆಷ್ಟೋ ಮಂದಿ ಆ ಭವ್ಯ ರೂಪ ಕಂಡು ಅವಕ್ಕಾಗಿ ಏನು ಹೇಳಬೇಕೆಂದೇ ತೋಚದೆ ಬಾಯಿ ತೆರೆಯುತ್ತಾರೆ, ಕಣ್ಣರಳಿಸಿ ಬಿಡುತ್ತಾರೆ. ಆಗ ಪಕ್ಕದಲ್ಲಿರುವ ಸಂಬಂಧಿಕರು ಬಾಯಿಗೆ ದೇವರ ತೀರ್ಥ ಹಾಕಿ ಧನ್ಯರಾದೆವು ಎಂದು ಹಿಗ್ಗುವುದುಂಟು. ಅದೇ ತೀರಾ ವೈಚಾರಿಕೆ ಇರುವವರು ಅಂತ್ಯಕಾಲದಲ್ಲಿ ಅಂಥ ಶಿವದೇವರ ರೂಪ ಕಂಡಾಗಲೂ ಕೂಡ ಅದನ್ನು ಗ್ರಹಿಸಲಾಗದೆ ಹೆದರಿ ಅಯ್ಯೋ ಯಮ ಬಂದ, ಯಮ ಬಂದ ಎಂದು ಬೊಬ್ಬಿಡುವುದು ಉಂಟೇನಿ. ಏನೇ ಆಗಲಿ, ಪ್ರತಿ ರಾತ್ರಿ ನಿದ್ರಿಸುವುದು ಎಂದರೆ ತಾತ್ಕಾಲಿಕ ಸಾವನ್ನು ಅನುಭವಿಸಿದಂತೆ. ಒಂದೊಮ್ಮೆ ನಿದ್ರಿಸಿದಾಗ ಮತ್ತೆ ಎಚ್ಚರವೇ ಆಗದಿದ್ದರೆ, ಅಂದರೆ ಶಾಶ್ವತ ಸಾವೇ ಬಂದರೆ? ಹಾಗೆಂದೇ ಪ್ರತಿ ರಾತ್ರಿ ಮಲಗುವ ಮೊದಲು ಶಿವದೇವರನ್ನು ಕರೆಯುವ ಸಂಪ್ರದಾಯ ರೂಢಿಸಿಕೊಳ್ಳಿ.